ವಂದೇ ವಂದೇ ಕಣ್ಣಂದೇವಂಟಿ ಪುಣೆ ಪಾಕಿಸ್ತಾನ.
ವಂದೇ ವಂದೇ ಮಾತರಂ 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 ಮಾತರಂ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಜೈ ಜೈ ಭಾರತ್ ಮಾತಾ, ಮಾತಾ. ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಹೃದಯವೇ ಅಲ್ಲ, ದೇಶಕ್ಕಾಗಿ ಬಾಳದ ಬದುಕು. ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ,
ಜೈ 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 ಭಾರತ ಮಾತಾ.
ಜಿಂದಾಬಾದ್ ಜಿಂದಾಬಾದ್.
ಇಂಡಿಯನ್ ಆರ್ಮಿ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
Indian army.
ಅದು ಓಪನ್ ಮಾಡ್ಕೊಡು. ಗೋವಿಂದ ಗೋವಿಂದ ಆತಂತರ ಗೋವಿಂದ
ಗೋವಿಂದ ಗೋವಿಂದ ಪಾಕಿಸ್ತಾನ ಗೋವಿಂದ
ಗೋವಿಂದ ಗೋವಿಂದ ರಮಣ ಗೋವಿಂದ ಭಯೋತ್ಪಾದನೆ ಕುಟ್ಟೋಗ್ಲಿ ವೆಂಕಟರಮಣ ಗೋವಿಂದ.
ಪಾಕಿಸ್ತಾನ
ಕಣ್ಣಂದೆ ಒಂಟಿ ಪುಡೆ
ಪಾಕಿಸ್ತಾನ ಪುಡೆ ಪುಡೆ,
ಕಣ್ಣಂದೆ ಒಂಟಿ ಪುಡೆ
ಪಾಕಿಸ್ತಾನ ಪುಡೆ ಪುಡೆ.
ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆಯ ಸಿಂಧೂರ.
ಭಾರತೀಯ ಓಂ ಶಾಂತಿ,
ಓಂ ಶಾಂತಿ, ಓಂ ಶಾಂತಿ, ಓಂ ಸದ್ಗತಿ, ಓಂ ಸದ್ಗತಿ.
ಓಂ ಶಾಂತಿ, ಓಂ ಸದ್ಗತಿ, ಓಂ ಸದ್ಗತಿ. ಬೋಲ ಭಾರತ್ ಮಾತಾ ಕಿ. ಹಿಡಿದು ತಿರುಗುವಾಗ
ಅಳಬೇಡಮ್ಮ ಅಳಬೇಡ,
ಇಂದು ಸಿಂಹಗಳಿವೆ ಅಮ್ಮ,
ಇಂದು ಸಿಂಹಗಳಿವೆ ಅಮ್ಮ.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಜಿಂದಾಬಾದ್ ಜಿಂದಾಬಾದ್.
ಇಂಡಿಯನ್ ಆರ್ಮಿ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
ಇಂಡಿಯನ್ ಆರ್ಮಿ ಜಿಂದಾಬಾದ್. ನಮ್ಮ ಒಡೆ ನಮ್ಮ ಒಡೆ,
देश की रक्षा कौन करेगा?
ಹಮ್ ಕರೆಂಗೆ ಹಮ್ ಕರೆಂಗೆ.
देश की रक्षा।
कौन करेगा? हम करेगा, हम करेगा। भारत माता के, नरेंद्र मोदी जी के, अमित शाह के, भारत माता के, जय शिवाजी, भारत माता के, जिंदाबाद जिंदाबाद, इंडियन आर्मी जिंदाबाद, जिंदाबाद जिंदाबाद, इंडियन आर्मी जिंदाबाद। ಭಾರತೀಯ ಸೈನಿಕರಿಗೆ.
ಪಡೆಗಳ ವತಿಯಿಂದ ಇವತ್ತು ಪಾಕಿಸ್ತಾನದ ಮೇಲೆ ನಿನ್ನೆ ರಾತ್ರಿ ಸುಮಾರು ಒಂದು ನಲವತ್ತೈದರ ಸಂದರ್ಭದಲ್ಲಿ ಬಹಳ ದೊಡ್ಡದಾದಂಥ ಒಂದು ಏರ್ ಸ್ಟ್ರೈಕನ್ನು ಮಾಡಿರ್ತಕ್ಕಂಥದ್ದು ಈಗಾಗಲೇ ಇಡೀ ದೇಶ ನೋಡ್ತಾ ಇರ್ತಕ್ಕಂಥದ್ದು, ಇಡೀ ದೇಶ ಸಂಭ್ರಮವನ್ನು ಪಡ್ತಾ ಇರ್ತಕ್ಕಂಥದ್ದು. ಏನು ಪಹಲ್ಗಾಮ್ನಲ್ಲಿ ಜಿಹಾದಿ ಮಾನಸಿಕತೆಯ ಭಯೋತ್ಪಾದಕರು ಹಿಂದೂಗಳನ್ನು ನೀವು ಹಿಂದೂನ ಅಂತ ಕೇಳಿ, ಧರ್ಮವನ್ನು ಕೇಳಿ ಅತ್ಯಂತ ಭೀಕರವಾಗಿ ನರಮೇಧವನ್ನು ನಡೆಸಿದರು. ಈ ನರಮೇಧಕ್ಕೆ ಇಡೀ ದೇಶಾದ್ಯಂತ ಪ್ರತೀಕಾರ ಆಗಬೇಕು ಅಂತೇಳಿ ಅತ್ಯಂತ ಒಕ್ಕರಲಿನಿಂದ ಆಗ್ರಹವನ್ನು ಪಡಿಸಿದ್ವಿ. ಅದರ ಭಾಗವಾಗಿ ಏನು ಕೇಂದ್ರ ಸರ್ಕಾರ ಸುಮಾರು ಒಂಬತ್ತಕ್ಕೂ ಹೆಚ್ಚು ಭಯೋತ್ಪಾದಕರು ಹಾಗೆ ಭಯೋತ್ಪಾದಕರಿಗೆ ಸಹಕರಿಸಿದಂಥ ಸ್ಥಳೀಯರ ಮನೆಗಳನ್ನು ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು, ಹಾಗೆ ಈ ಜಿಹಾದಿ ಭಯೋತ್ಪಾದಕರನ್ನು ಹತ್ಯೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಮಾಡಿದರು. ಅದರ ಮುಂದುವರೆದ ಭಾಗವಾಗಿ ಏನು ಇವತ್ತು ಮ್ಯಾಕ್ ಡ್ರಿಲ್ ಮಾಡ್ತೀವಿ ಅಂತೇಳಿ ಇಡೀ ಪ್ರಪಂಚಕ್ಕೆ ಸಂದೇಶವನ್ನು ಸಾರಿ ಯುದ್ಧವನ್ನು ಸಾರ್ತೀವಿ ಅಂತೇಳಿ ಕ ಘೋಷಣೆಯನ್ನು ಮಾಡಿದರು. ಎಲ್ಲರೂ ಮ್ಯಾಕ್ ಡ್ರಿಲ್ನ ಕಡೆಗೆ ಕೇಂದ್ರಿತವಾಗಿ ಇವತ್ತು ಮ್ಯಾಕ್ ಡ್ರಿಲ್ ಆಗುತ್ತೆ, ಅದಾದ ನಂತರ ದಾಳಿ ಮಾಡ್ತಾರೆ ಅಂತೇಳಿ ಕಾಯ್ಕೊಂಡಿದ್ರು. ಆದರೆ ಏನು ಮೋದಿ ಸರ್ಕಾರದ ಎದೆಗಾರಿಕೆಯನ್ನು ಇಡೀ ಇವತ್ತು ವಿಶ್ವ ಮೆಚ್ಚಬೇಕು. ಆ ರೀತಿಯಲ್ಲಿ ಇಡೀ ವಿಶ್ವ ಮ್ಯಾಕ್ ಡ್ರಿಲ್ ಕಡೆಗೆ ನೋಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ಏನು ದೀಪಾವಳಿಯನ್ನು ಆಚರಿಸಿರ್ತಕ್ಕಂಥದ್ದು ಭಾರತೀಯ ಸೇನೆ ಅಕ್ಷರಶಃ ದೀಪಾವಳಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸುಮಾರು ಒಂಬತ್ತು ಕಡೆಗಳಲ್ಲಿ ಇವತ್ತು ಏನು ಉಗ್ರರ ಕ್ಯಾಂಪ್ಗಳಿದ್ದು ಅದು ಅಜ್ಮಲ್ ಕಸಬ್ ಎಲ್ಲಿ ತರಬೇತಿಯನ್ನು ಪಡೆದಿದ್ದ ಆ ತರಪೇ ತರಬೇತಿ ಕೇಂದ್ರವೂ ಸೇರಿದಂತೆ ಎಲ್ಲ ಜಿಹಾದಿ ಭಯೋತ್ಪಾದಕರ ಕ್ಯಾಂಪ್ಗಳನ್ನು ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಭಾರತೀಯ ಸೇನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ. ಏನು ಹಲವಾರು ಜನ ಹೇಳ್ತಾರೆ ಭಾರತ ಬರೀ ಪಿ ಒ ಕೆ ವಶಪಡಿಸ್ಕೊಂಡಿಲ್ಲ ಅಂತೇಳಿ, ಆದರೆ ಇವತ್ತು ಎಲ್ಲರೂ ತಿಳ್ಕೋಬೇಕು, ಪಿ ಒ ಕೆ ಅಲ್ಲ, ಪಾಕಿಸ್ತಾನದ ಸುಮಾರು ಎಪ್ಪತ್ತು ಕಿಲೋಮೀಟರ್ ಒಳಗಡೆ ನುಗ್ಗಿ ಇವತ್ತು ಭಾರತೀಯ ಸೇನೆ ಈ ಒಂದು ಕಾರ್ಯಾಚರಣೆಯನ್ನು ಮಾಡಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತಾರು ನಿಮಿಷಗಳ ಕಾಲ ನಮ್ಮ ಸೇನೆ ಪಾಕಿಸ್ತಾನದಲ್ಲಿ ಇದ್ದಂಥದ್ದು. ನಾವೆಲ್ಲರೂ ಸಹ ಆ ಸೇನೆಗೆ, ಆ ಸೈನಿಕರ ಮನೋಬಲಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಇನ್ನೂ ಸಹ ಇವತ್ತೇನು ಪ್ರತೀಕಾರ ಮಾಡಿದ್ದಾರೆ ಇದು ಅತ್ಯಂತ ಸಂತೋಷದ ವಿಚಾರ. ಆದರೆ ಇಡೀ ಸಮಾಜದಲ್ಲಿ ಮತ್ತಷ್ಟು ನಿರೀಕ್ಷೆ, ಪ್ರತೀಕಾರದ ನಿರೀಕ್ಷೆ ಹೆಚ್ಚಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತ ಆರು ಜನರ ಜೀವಕ್ಕೆ ನಾವು ಕೇವಲ ಈ ಇವತ್ತೇನು ಕೇವಲ ಈ ಒಂದು ದಾಳಿನಲ್ಲಿ ಸುಮಾರು ನೂರು ಜನ ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ನೂರು ಜನರ ಭಯೋತ್ಪಾದಕರ ಸಾವು ಮಾತ್ರ ನಮ್ಮ ಅಪೇಕ್ಷೆ ಆಗಿಲ್ಲ. ಇಡೀ ಭಯೋತ್ಪಾದಕರ ಸಮುದಾಯ ಏನಿದೆ, ಆ ಭಯೋತ್ಪಾದಕರು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಸಹ ಹುಡುಕಿ ಹತ್ಯೆ ಮಾಡಬೇಕು. ಇಡೀ ದೇಶ ಭಾರತೀಯ ಸೇನೆಯೊಂದಿಗೆ ಹಾಗೆ ಮೋದಿ ಸರ್ಕಾರದೊಂದಿಗೆ ಈ ವಿಚಾರದಲ್ಲಿ ನಿಲ್ಲುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.